ನೆರೆಯಲೊಂದು ಭೂವನ ಮಿಥುನ ಸ್ವಾಗತಿಸಿ ಸತ್ಕರಿಸಿ ಬಂದ ದ್ವಿಜರೊಂದ ವಾಕ್ಯಡು ಮಂತ್ರಘೋಷದಳು ತಾಂಬೂಲ ಬದಲಾಯಿಸೇ.
ನಮಸ್ಕಾರ.
ನಮಸ್ಕಾರ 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 ಅಲ್ಲ, ನಮಸ್ಕಾರ ಅಂದೆ.
ಹಾ, ಎದ್ದು ಎದುರಿಸ್ತೇನೆ. ಅಡ್ಡಿಲ್ಲ ಅಡ್ಡಿಲ್ಲ.
ನೀವು ಕೊಡ್ಬೇಕಿತ್ತು ನಮ್ಗೆ, ನೀವು ನಾವು ಕೊಡ್ತೀರಿ.
ಈಗ ನಿಮ್ಗೆ ಜೀವಕ್ಕೆ ಏನಾದ್ರು ತಗೊಳ್ತೀರಾ ಅಂತ ನಿಮ್ಗೆ ಏನ್ ಬೇಕೇನು?
ಜೀವಕ್ಕೆ ಮತ್ತೆ ಎಂತ ಉಂಟು ಯಾವ್ದಾ?
ಜೀವಕ್ಕೆ ಭಾರ ಆಗುದೊಂದು ಕೊಡ್ಬೇಡಿ.
ಹಾ ಹಾ ಅದು ಬೇಡ.
ಇದು ಹಣ್ಣಿನ ರಸ.
ಹಾ, ಅದು ಯಾವ್ದಾದ್ರು ಬೇಕು.
ಹೌದಾ?
ಹೌದು
ಹಾ, ಬೇಕಾದ್ರೆ ಎಷ್ಟು ಬೇಕಾದ್ರೂ ಏನ್ ಬೇಕಾದ್ರೂ ಕೇಳಿ ಪಡೆಯಿರಿ.
ಹೌದು, ಕೇಳಿ ಕೇಳ್ತಿರೋದಷ್ಟೇ.
ಹೌದಾ? ನೀವಾಗ ನೀವು ಯಾವ್ದು ಕೊಡುದಿಲ್ಲ. ಅಲ್ಲ, ನಿಮ್ಗೆ ಯಾವ್ದು ಬೇಕು?
ಅದಲ್ಲ, ನಾವು ಕೇಳ್ತಿರೋದಷ್ಟೇ, ಅವ್ರು ಕೊಡುವುದಿಲ್ಲ.
ಕೊಡುವ ಮಾರ್ರೆ, ಕೊಡ್ಲಿಕ್ಕಾಗಿ ಜನ ಇದ್ದಾರೆ.
ಹೌದಾ?
ಆಯ್ತಲ್ಲ,
ಈಗ
ಎಲ್ಲ ಸಿದ್ಧತೆ ಆಗಿದೆ ಈಗ.
ನಿಶ್ಚಿತಾರ್ಥ ನಾವು ಮಾಡಿ ಮುಗಿಸಿದ್ರೆ ಆಯ್ತು.
ಶುಭ ಮುಹೂರ್ತಕ್ಕಾಗಲೇಬೇಕು, ಆಗಲೇಬೇಕು.
ಉಂಗುರ ಬದಲಾವಣೆ ಆಗ್ಬೇಕು, ತಾಂಬೂಲ ಬದಲಾವಣೆ ಆಗ್ಬೇಕು ಅಲ್ವಾ?
ಆ ಸಂಪ್ರದಾಯ ಹೇಗೆ ಅದನ್ನು ಮಾಡ್ಕೊಳ್ಳಿ.
ಸರಿ, ಹಾಗಾದ್ರೆ ಆ
ವಾಣಿ ಶೃಂಗಾರಗೊಂಡು ಸಖಿರೊಂದವೆರೆಸುತ್ತಲೇ ನಿಂದಿರಲು ಮಂಟಪದಲ್ಲಿ ಚಂದದಿಂದವರ ಉಂಗುರವ ಈವ ವೇಳೆಯೊಳು ಉಂಗುರವ ನೀವ ವೇಳೆಯಲು ಬಂದು ತಡೆದಳು ಕಿನ್ನರಿ.
ಸರಸಿಜಾಂಬಕಿ ವಚನ ಆಲಿಸೋ, ಸರಸಿಜಾಂಬಕಿ ವಚನ ಆಲಿಸು, ಬೆರಳ ನೀಯದಿರವನ ಮೋಸದ.
ಉರುಳಿ ನೋಡು ಸಿಲುಕೂತ ನೋಯದಿ ಹೊರವೆ ನಿನಗೆ.
ನಾನು ಬರುವುದು ಎಲ್ಲಿಯಾದರೂ ಅರೆ ಕ್ಷಣ ತಡವಾಗಿದ್ದರೆ ನಿನ್ನ ಜೀವನವೇ ಗೋಳಾಗುತ್ತಾ ಇತ್ತು.
ಎಂತಕ್ಕೆ?
ಅಪಶಕನ ಅಪಶಕನ ಉರುಳೋದು ಹೊರಗಾಕಿ.
ಅಲ್ಲ ಅಲ್ಲ, ಉಂಗುರ ಹಾಕಿದ್ರೆ ಜೀವನ ಬದಲಾಗ್ತದ, ಗೋಳಾಗ್ತದ?
ಈ ನಿಶ್ಚಿತಾರ್ಥ ನಿಲ್ಲಿಸಬೇಕೆನ್ನುವ ಕಾರಣಕ್ಕಾಗಿ ನಾನು ಇಲ್ಲಿವರೆಗಾಗಿ ಬಂದವಳು.
ಸ್ವಲ್ಪ ನೀನ್ ಯಾರು, ಯಾಕೆ ಬಂದವಳು?
ಯಾಕೆ ಬಂದವಳು?
ಎಲ್ಲವನ್ನು ಹೇಳುತ್ತೇನೆ
ಹ,
ಎಂತದಮ್ಮ ನೀನು?
ನೋಡು.
ಹ.
ಈತನಿಗೆ ನೀನು ಉಂಗುರವನ್ನು ತೊಡಿಸಿಕೊಳ್ಳುವುದಕ್ಕೆ ಬೆರಳನ್ನು ನೀಡಿದೆ.
ಇದು ನಿಶ್ಚಿತಾರ್ಥ. ಒಳ್ಳೆ ಒಳ್ಳೆ ಮುಹೂರ್ತದಲ್ಲಿ ನಾವು ಮದುವೆ ಆಗ್ಬೇಕು ಅಂತ ನಿಶ್ಚಿತಾರ್ಥಕ್ಕಾಗಿ. ಹೌದು, ಉಂಗುರ ಬದಲಾವಣೆ.
ಹಾ, ಇವನಿಗೆ ನೀನು ಬೆರಳನ್ನು ನೀಡಿದೆ ಅಂತ ಆದ್ರೆ ನಿನ್ನ ಜೀವನ ಗೋಳಾಗುತ್ತದೆ.
ಸರಿ ಸರಿ. ಯಾಕೆ ಎಂತದಾಯ್ತು?
ಕಾರಣ ಉಂಟು.
ಹ.
ಏನಮ್ಮ?
ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಬಣ್ಣ ಬಣ್ಣದ ಮಾತುಗಳನ್ನು ಆಡಿ ನನ್ನ ಜೀವನವನ್ನೇ ಸರ್ವನಾಶ ಮಾಡಿದವನು ಇವನು.
ಅಲ್ಲ, ಬಂದ ನೀನು ಹೇಳಿ, ನೀ ಯಾರು, ಎಂತದ್ದು ಪ್ರಕರಣ ಏನು ಅಂತೆಲ್ಲ ಸರಿಯಾಗಿ ಹೇಳು. ಒಟ್ಟಾರೆ ನೀ ಯಾವ ಕೆಟ್ಟ ಮಾತು ಹೇಳ್ಬಿಟ್ರೆ ನಾವು ಹೇಗೆ ಒಪ್ಕೊಂಡು ಬಿಡುದ?
ನಂಬುದು ಹೇಗೆ?
ನೀನ್ ಯಾರು ಅಂತ ನಮಗ್ ಗೊತ್ತಿಲ್ಲ. ಅವನಾದ್ರೂ ನನಗೆ ಒಡನಾಡಿ ಬಾಲ್ಯದಲ್ಲಿ.
ಅವ ನಿನಗೆ ಒಡನಾಡಿ ಆಗಿರಬಹುದು, ಆದ್ರೆ ನನಗೂ ಅವನಿಗೆ ಸಂಬಂಧ ಅನ್ನೋದು ಉಂಟು.
ಹ.
ಅವನ ಪ್ರೇಯಸಿ ನಾನು.
ನಿನ್ನ ಹೆಸರೆಂತ?
ಆ ನನ್ನ ಹೆಸರು ಕಿನ್ನರಿ ಎನ್ನುವಾಗ ವೇಶ್ಯ ಮಗಳು ನಾನು.
ಹೆಸರು ನಂಗೆ ಗೊತ್ತುಂಟು.
ಹೌದು, ವೇಶ್ಯ ಮಗಳು ನಾನಾದ್ರೂ ಕೂಡ ಹಾಗಂತ ಎಲ್ಲ ಕಂಡ ಕಂಡ ಗಂಡಸರಿಗೆ ನಾನು ಕಂಡ ಕಂಡ ಗಂಡಸರ ಸೆರಗಾಸುವವಳು ಅಲ್ಲ.
ಹಾ. ನೀನು ಆಗಾಗ ಆಗಾಗ ನಿಮ್ಮನೆ ಬರ್ತಿತ್ತು. ಅಲ್ಲ ಅಲ್ಲ, ಆ- ಹಾ
ಆಗಾಗ ನಮ್ಮನೆಗೆ ಬರ್ತಾ ಇದ್ದ.
ಹಾ, ನಿನ್ನ ಕಾಲಕ್ಕೆ ಮೊದಲು ಬರ್ತಿದ್ನು.
ಅಂದ್ರೆ ನನ್ನ ಜೀವನವನ್ನೇ ಅವನಿಗಾಗಿ ಮೀಸಲಾಗಿರಿಸಿದವಳು ನಾನು. ಉಳಿದ ಗಂಡಸರನ್ನೆಲ್ಲ ನಾನು ಅಣ್ಣಂದಿರ ಹಾಗೆ ನೋಡಿದವಳು. ಹಾಗಾಗಿ
ಈಗ ಅವ ಏನಾದ್ರು ಮಾತು ಕೊಟ್ಟಿದ್ದ ನಿನ್ಗೆ?
ಹಾ, ನನ್ನನ್ನು ಪ್ರೀತಿಸ್ತೇನೆ, ನನ್ನ ಜೊತೆ ಸಾಯುವ ತನಕ ಇರ್ತೇನೆ ಎನ್ನುವ ಹಾಗೆ ಮಾತನ್ನು ಕೊಟ್ಟಿದ್ದಾನೆ.
ಹಾ, ಎಂತ ಮಾತು ಕೊಟ್ಟಿದ್ದ?
ಸೊಕ್ಕಿನ ಒಳ್ಳೆನಿಂದ ಗಿಕ್ಕಿದ ವಚನಕ್ಕೆ, ಸೊಕ್ಕಿನ ಒಳ್ಳೆನಿಂದ ಗಿಕ್ಕಿದ ವಚನಕ್ಕೆ ತಕ್ಕ ನಿವುದೇ ಸಾಕ್ಷಿ, ತಕ್ಕ ನಿವುದೇ ಸಾಕ್ಷಿ. ತಕ್ಕನೆ ಮಿಡ ಹಾಗಡ ಕಾರಿಗೆ ಇಕ್ಕಿದ ಹಾಳು ಸಾಕ್ಷಿ, ನಿವುದೇ ನಿಗದೆ ಸಾಕ್ಷಿ.
ಎಲ ಸೊಕ್ಕಿನ ಹೆಣ್ಣೆ, ಎಷ್ಟು ಮಾತಾಡ್ತೀಯ ಬಡವೆ?
ಹಾ, ಹೌದು.
ಮತ್ತೆ ನನ್ನ ಜೀವನದಲ್ಲಿ
ನನ್ನ ಮಗ ಏನು, ನನ್ನ ವಂಶ ಏನು, ನಮ್ಮ ಯೋಗ್ಯತೆ ಏನು?
ಹಾ, ಮತ್ತೆ ಮತ್ತೆ
ವೈಶ್ಯರ ಮನೆ ಅಂದ್ರೆ ಏನು?
ಏನು ನೀ ಸತ್ಯ ಮಗ ಮಾತು ಕೊಟ್ಟದ, ಅಪ್ಪ ಮಾತು ಕೊಟ್ಟದ?
ವೇಶ್ಯೆಯ ಮಗಳು ನೀ. ಸತ್ಯ. ನಿನ್ನ ಕರ್ಮ ನೀನು. ಸರಸಕ್ಕೂ ಸಲ್ಲಾಪಕ್ಕೂ ಸಹಪಂಕ್ತಿಯ ಭೋಜನಕ್ಕೂ ಒಂದು ಸಮಾನತೆ ಬೇಕೇ ಬೇಕು.
ಸಂಭಾಷಣೆ. ಹೌದು.
ನೀನು ಯಾರ?
ಓಯ್, ಸಮಾನತೆ ಹೌದು, ಆದ್ರೆ ನಿಮ್ಮ ಆಗೋದು ಸುಳ್ಳಲ್ಲ ಮಾತ್ರ.
ಮುಚ್ಚು ಮಾತಾಡಬೇಡ.
ಆದ್ರೆ ಇದ್ರೆಲ್ಲ ಸಮಾನತೆ ಇಲ್ಲ, ನೀವು ಹೇಳೋದ್ರೆಲ್ಲ ಇತ್ತು,
ನನ್
ಹೌದು.
ನನ್ನ ನನ್ನ ಮಗನನ್ನೇ
ಇದ್ರೆಲ್ಲ ಜೋರಾಯ್ತು ಹೋಗುದೇ.
ಪ್ರೇಮಿಸಿದ್ದೀಯ ಅನ್ನುವ ಕಾರಣಕ್ಕಾಗಿ ಏನು ಸಾಕ್ಷಿ
ಹಾ,
ಹಾ, ಅದು ಅದೇ ಕೊಡಿ.
ಉಂಟು?
ಆದೀತು.
ಆ
ನೀವು ಹೇಳಿದ ಹಾಗೆ ನಾನು ಸಾಕ್ಷಿ ತಂದು ನಿಮ್ಗೆ ತೋರಿಸಿದೆ ಅಂತ ಆದ್ರೆ ನಿಮ್ಮ ಮಗನ ನನ್ನ ಕೊಟ್ಟು ಮದುವೆ ಮಾಡಿಸ್ತೀರಾ ನೀವು?
ತೋರಿಸು ಸಾಕ್ಷಿಯನ್ನು.
ಸಾಕ್ಷಿ ಬೇಕು ತಾನೆ? ಈಗ ತೋರಿಸ್ತೇನೆ ಸಾಕ್ಷಿ.
ಬೇಕು.
ಅಲ್ಲ, ಹಾಗಿದ್ರೆ ಎಲ್ಲ ಒಪ್ಪುವಂತದ್ದೇ ಸಾಕ್ಷಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾಳೆ ಅವಳು.
ನಾಡು ನುಡಿಯ ಕಲೆ ಕಾವ್ಯದ ಬೆಡಗನು ಬೆಳಗುವ ಕೈದೀಪ, ಗೂಡು ದೀಪ ಹೊಸ ಚರಿತೆಯ ರಚನೆಗೆ ಸ್ವರ್ಣ ಸೇತು ರೂಪ, ಸ್ವರ್ಣ ಸೇತು ರೂಪ.
ಸಾಕ್ಷಿ.
ಒಡೆಯ
ನಿಮ್ಮ ಮಗ ನನ್ನ ತಲೆಯನ್ನ ಹಾಳು ಮಾಡುವ ಮೊದಲು ಇದೇ ಗೂಡು ದೀಪವನ್ನು ಕೊಟ್ಟು ನನ್ನನ್ನು ಮರಳು ಮಾಡಿದ್ದು.
ಒಡೆಯ ಒಡೆಯ, ಗೂಡ್ದೀಪ
ಸಾಕ್ಷಿ ಬೇಕಾ ಸಾಕ?
ಇದುವೇ ಗೂಡು ದೀಪ.
ಇದು ನಮ್ಮ ರಾಜ್ಯದಲ್ಲಿ ಹಚ್ಚಲಿರುವಂತ ಗೂಡು ದೀಪ.
ಹೋಯಿತಲ್ಲ ನಮ್ಮ ಮರ್ಯಾದೆ ಗೂಡು ದೀಪ.
ಮರ್ಯಾದೆ ಹೋಗ್ಲಿಕ್ಕೆ ಅಪ್ಪ ಮಗ ಇಬ್ರಿಗೆ ಇದ್ರಲ್ಲ.
ಎಲ್ಲ
ಇದು ಮೋಸ, ಮೋಸ. ನಾನಂತವ ಅಲ್ಲವೇ ಅಲ್ಲ.
ಹಾ,
ಎಲ್ಲಿಯೋ ನಮ್ಮಲ್ಲಿರುವಂತಹ ಗೂಡು ದೀಪವನ್ನು ಅಪಹರಿಸಿದಂತ ಈಕೆ ಇಲ್ಲಿಯವರೆಗಾಗಿ ತಂದು ನಮಗೆ ಮೋಸ ಮಾಡುವುದಕ್ಕೆ ಮುಂದಾಗ್ತಾ ಇದ್ದಾಳೆ.
ಹೌದು.
ನಾವೇನು, ನಮ್ಮ ಯೋಗ್ಯತೆ ಏನು, ನಮ್ಮ ಸ್ಥಾನ ಏನು, ನಮ್ಮ ಮಾನ ಏನು?
ಪ್ರೇಮದೂಡುಗೊರೆ ಎಂದು ನೀಡುತ್ತ ಕಾಮನಾಟದೊಳೆನ್ನ ಬೇರೆ ತುದ
ಮಗನ
ಭೂಮಿ ಪಾತ್ಮಜನಾಗಿ ಮರದೆಯ ಸೋಮ ಸನ್ನಿಭ ನ್ಯಾಯವೇ ನೀ ಪೇಳು ಭೂಮಿ ಪಾತ್ಮಜನಾಗಿ ಬೆರೆತೆ ಸೋಮ ಸನ್ನಿಭ ನ್ಯಾಯವೇ ಪೇಳು ಎನಗೆ. ಆ ಆ
ಮದನ, ಯಾಕ್ ಯಾಕೆ ಹೀಗೆ ಆಡ್ತಾ ಇದ್ದೀಯ?
ಏನು?
ಅದಲ್ಲದೆ ಹೋದರೆ ನಿನ್ನ ಮನಸ್ಸಿನ ವಾಂಛೆಯನ್ನು ಈಡೇರಿಸಿಕೊಳ್ಳಬೇಕೆನ್ನುವಂತಹ ಕಾರಣಕ್ಕಾಗಿ ನೀನು ಹೇಳಿದ ಹಾಗೆಲ್ಲ ನಾನು ಕೇಳಿದವಳು ಅಲ್ಲ, ನೀನೇ ನನ್ನ ಸರ್ವಸ್ವ ಎನ್ನುವುದಾಗಿ ನಾನು ತಿಳಿದುಕೊಂಡಿದ್ದವಳು. ಹೆಣ್ಣಾದವಳು ಒಬ್ಬಳು ತುಂಬಿದ ಸಭೆಯಲ್ಲಿ ನಾಲ್ಕು ಜನರ ಎದುರಿಗೆ ಬಂದು ನಿನ್ನಿಂದಾಗಿ ನನಗೆ ಈ ರೀತಿಯಾದಂತಹ ಅನ್ಯಾಯ ಆಗಿದೆ ಅಂತ ಹೇಳ್ತಾಳಂತ ಅಂದ್ರೆ ಅದು ಸತ್ಯ ಅಂತ ಅರ್ಥ. ನನ್ನ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಎನ್ನುವಂತಹ ಕಾರಣಕ್ಕಾಗಿಯೇ.
ಅಲ್ಲ ಅಲ್ಲ, ನೀ ಸರಿ ನೆನಪು ಮಾಡ್ಕೋ, ನೀನು ಅವಳಿಗೆ ಪ್ರೀತಿಯ ದ್ಯೋತಕವಾಗಿ ಅದನ್ನ ಕೊಟ್ಟದ್ದ, ಮತ್ತೆ ರಾತ್ರಿ ಹೊತ್ತು ಕಾಣೋದಿಲ್ಲ ಅಂತ ಗೂಡು ಬಿಡ್ಕೋ ಅದೇ ಅಂತ.
ಹಾ, ಹಾಗಲ್ಲ, ನನ್ನನ್ನ ನಂಬಿಸಬೇಕೆನ್ನುವಂತಹ ಕಾರಣಕ್ಕಾಗಿ, ಪ್ರೀತಿಯ ಬಲೆಯಲ್ಲಿ ಬೀಳಿಸಬೇಕೆನ್ನುವಂತಹ ಕಾರಣಕ್ಕಾಗಿ ಅಮೂಲ್ಯವಾದಂತಹ ಗೂಡುದೀಪವನ್ನು ಕೊಟ್ಟು ಜೀವನ ಪರ್ಯಂತ ನಿನ್ನ ಜೊತೆಯಲ್ಲಿರ್ತೇನೆ ಎನ್ನುವುದಾಗಿ ಹೇಳಿದ್ದಾರೆ.
ಹಾ, ರಾಜ ಲಾಂಛನವುಳ್ಳಂತ ಗೂಡು ದೀಪ.
ಆ ನೋಡಿ ಇಲ್ಲಿ ಕಾಣ್ತಾ ಉಂಟು. ಏನ್ ಮಾಡ್ತೀರಿ ಈಗ?
ಇದನ್ನ ನಾವು ನಂಬಬೇಕು.
ವಂಚಿಸಲು ಬಂದಿವಳು
ಸಾಕ್ಷಿ ನೋಡಿ, ಸಾಕ್ಷಿ.
ವಂಚಿಸಲು ಬಂದಿವಳು ನಗು ನಗು ಸತ್ಯಗಳ ನಂಬದಿರು ದೂರ್ತೆಯ ಸಂಚಿತವು ಕೈಗೂಡಿದರೆ ಕದಿ ಮಿಂಚಿ ನುಡಿದ
ಎಂತ ಮಾತಾಡುವುದಕ್ಕೆ ಮುಂದಾಗ್ತಾ ಇದ್ದೆ?
ನನಗೆ ನ್ಯಾಯ ಬೇಕು.
ನಿನಗೆ ನ್ಯಾಯ ಬೇಕಲ್ಲ, ನೀನು ಅನ್ಯಾಯದಲ್ಲಿ ಹುಟ್ಟಿದವಳು, ಅನ್ಯಾಯದಲ್ಲಿದ್ದವಳು.
ನನ್ನ ಜೀವನ ಸರ್ವನಾಶ ಮಾಡಿ ಇನ್ನೊಬ್ಬರ ಜೀವನ ಹಾಳು ಮಾಡಿ.
ಯಾರ ನಿನ್ನ ಜೀವನ ಸರ್ವನಾಶವ.
ಹಾ, ಹೌದು.
ಇಷ್ಟು ಮಾತಾಡುವವಳು ಯಾರು ಅಂತ ಕೇಳಿದ್ರೆ ಒಬ್ಬಳು ವೇಶ್ಯೆ.
ಹ್ಮ್,
ಒಂದು ಹೆಣ್ಣಿಗೆ ಅನ್ಯಾಯ ಆಗುವುದಕ್ಕೆ ಬಿಡ್ತೀರ? ನೀ ನಿಜವಾಗ್ಲೂ ಹೆಣ್ಣು ಹೌದಾ?
ಸಾಮಾನ್ಯ ವೇಷ ಆಗಿದ್ರೆ ನಿಮ್ಮ ರಾಜ್ಯ ಇರುವಂತಹ ಈ ಅಮೂಲ್ಯವಾದ ಗೂಡುದೀಪವನ್ನು ಯಾಕೆ ಗೂಡುದರೆ ಕೊಡ್ತೀರಿ ನೀವು?
ಅಸಾಮಾನ್ಯ ವೇಷ ಅಂದ್ರೆ ಒಂದು ಸಾವಿರ ಜನರಿಗೆ ಸಲಹಾಸೋಳು ಅಂತ ನೋಡ.
ಹಾ, ಹಾಗಲ್ಲ. ಹಾ, ಹ್ಮ್
ನೀನು ಹೆಣ್ಣೇ ಅಲ್ಲ.
ಏ ಅಲ್ಲ, ಹೆಣ್ಣೆಲ್ಲ ಮತ್ತೆ ಹೇಗಲ್ಲ?
ಒಂದು ವೇಳೆ ತಾಡಿಯ ಅಂತ ಅಲ್ವಾ, ಒಂದು ವೇಳೆ ನಾನು ಬಂದಿದ್ದೆ ಅಂತ ಇಟ್ಕೊಳ್ಳುವ,
ಅಲ್ಲ ನಾನು ಕೇಳಿದೆ ಹಾಗೆಲ್ಲ. ಹಾ ಹಾ, ಅಲ್ಲ ಬಂದೆ ಬಂದೆ. ಹಾ,
ಹ್ಮ್
ನಾನು ಹೋದದ್ದು ವೇಶ್ಯೆಯ ಮನೆಗೆ.
ಹ್ಮ್
ವೇಶ್ಯೆಯ ಮನೆಗೆ ಹೋದವರಲ್ಲ ವೇಶ್ಯೆಯರನ್ನ ಮದುವೆ ಆಗುವುದಕ್ಕೆ ಹೊರಟ್ರೆ ಪ್ರಪಂಚ ಏನ್ ಹೇಳುವುದಿಲ್ಲ, ಏನಾಗುದಿಲ್ಲ.
ಹ್ಮ್ ಹಾ, ಗೂಡು ದೀಪ ಯಾಕೆ ಕೊಟ್ರಿ
ಅದು ದೀಪ ನಾ ಕೊಟ್ಟದ್ದು ಅಲ್ವೇ ಅದು.
ನಾ ನಾ ಅದೇ ಹೇಳಲ್ಲ, ಅವ ಕೊಡ ಕೊಡ್ಕಂತ ಅಂದಲ್ಲ, ರಾತ್ರಿ ಹೊತ್ತು ದೂರಿನ ಕಾಲಲ್ಲಿ ಹೇಳ್ಕ ಬಂದವ.
ನೀವು? ಕೊಟ್ರಲ್ಲ. ಹಾ, ಹೌದಾ?
ಪುರಾಕ್ಷಿ ವರದಿವುದು ಸುಳ್ಳಲ್ಲದಿರೆ ನೀವು ನಿಲ್ಲದ ರಕ್ಷಣ ತೊಲಗಿ ಪುರಕ್ಕೆ.
ಸಾಕು ನೀವು ಅವಳನ್ನು ಜರಿದದ್ದು.
ಹ್ಮ್
ಅಲ್ಲದೆ ಹೋದ್ರೆ ಆ ಹೊತ್ತು ನಿಮ್ಮ ಕರೆಗಳನ್ನು ಕೇಳಿ ನಾವು ನಿಮ್ಮ ನಾಡಿಗೆ ಬಂದಾಗ ನಿನಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ನಿನ್ನ ಅಪ್ಪ ಕೇಳಿದಲ್ಲ.
ತಂದೆಯವರೇ, ಇದು ಸರಿಯೇ ಋಣಬದ್ಧವ ಅಲ್ಲ.
ಸುಮ್ಮನೆ ನಿನ್ನ ಸ್ವಭಾವ ಹೇಗೆ ಅಂತ ಗೊತ್ತಾಗ್ತಾ ಉಂಟು. ಅಲ್ಲದೆ ಹೋದ್ರೆ ಆ ಹೊತ್ತು ನಮ್ಮ ಮದುವೆಯ ನಿಬಂಧನೆಗೆ ಒಪ್ಪಿದ್ದಕ್ಕಾಗಿ ಕೊಡ್ತಾ ಇದ್ದೇವೆ, ಇದು ಆತ್ಮೀಯರಿಗೆ ಮಾತ್ರ ಕೊಡುವುದು ಅಂತ ನಮಗೂ ಕೂಡ ದೀಪ ಕೊಟ್ಟಿದ್ರಿ.
ಅದೇ ನಾನು ಕೊಟ್ಟದ್ದು ಹೌದು, ಅವಳ ಕೈಗೆ ಹೇಗೋಯ್ತು?
ಆಗ ನನಗೀಗ ಅನುಮಾನ ಬರ್ತಾ ಇರುವುದೇ ಅದು.
ಹಾ,
ಹೀಗೆ ಆತ್ಮೀಯರಿಗೆ ಆತ್ಮೀಯರಿಗೆ ಅಂತ ಹೇಳಿ ಇನ್ನು ಎಷ್ಟು ಜನರಿಗೆ ಕೂಡ ದೀಪ ಕೊಟ್ಟಿದ್ದೀರ ಏನೋ. ಹಾಗಾಗಿ ನಿನ್ನ ಮಗನೊಟ್ಟಿಗೆಲ್ಲ ನನ್ನ ಮಗಳ ಮದುವೆ ಮಾಡಿಸೋದಿಲ್ಲ, ಒಪ್ಪೋದಿಲ್ಲ.
ಹೌದಾ ಅದು ಹೋಯ್.
ಸುಮ್ಮನೆ ಊರಿಗೆ ಹೋಗಿ.
ಮೂಡ ಮದಿಸುತ್ತ ನಿನ್ನ ನಡತೆಗೆ, ಮೂಡ ಮದಿಸುತ್ತ ನಿನ್ನ ನಡತೆಗೆ ರೂಢಿ ಕಾಣುವುದಾಯ್ತು. ತೃಣಗಳು ಆಡುವಂತೆಸಗಿರುವೆ, ನಡೆ ನಡೆ ಎಂದು ಹೊರಹೊಂಟ.
ಮರ್ಯಾದೆ ಸತ್ತವನೇ, ಮರ್ಯಾದೆ ತೆಗೆದು ಬಿಟ್ಟಲ್ಲ ಕೆಟ್ಟವನೇ.
ಹೌದಾ?
ಆ
ಒಂದು ಪೂರ್ತಿ ಎಂತೆಲ್ಲ ಮಾಡುದು
ಒಂದು ಕ್ಷಣ ನಿಲ್ಲಬಾರದು ನಾವಿಲ್ಲಿ.
ಅವಮಾನ ಮಾರಾಯ.
ಮರ್ಯಾದೆ ಹೋಯ್ತು. ಮದುವೆ ಮಾಡಿಸಬೇಕು, ವಾಣಿಯನ್ನ ನಮ್ಮಲ್ಲಿ ತುಂಬಿಸಿಕೊಳ್ಳಬೇಕು ಅಂತ ಪ್ರಯತ್ನ ಪಟ್ಟೆ,
ಹಾ ಹಾ ಎಷ್ಟು ಪ್ರಯತ್ನ ಮಾಡಿ ಕೂಡ್ದಿಪ್ಪ.
ಮರ್ಯಾದೆ ತೆಗೆದು ಬಿಟ್ಟ.
ನಾ ಎಂತ ಮಾಡ್ಲಿಲ್ಲಪ್ಪ.
ಮಾತಾಡಬೇಡ, ಬಾ ಮನೆಗೆ.
ಹಾ ಹೋಗ, ಮರ್ಯಾದೆ ಹೋಯ್ತು, ಮರ್ಯಾದೆ.
ಹೋಗಿ
ರೂಢಿ ಪತಿಯಾಲಿಪುದು ಸುತನೊಡನಾಡಿ ನಾನವನಂತರಂಗದ ಗಾಢ ಶುಭ್ರತೆ ಅರಿತವಳು ಸತಿ ಮಾಡಿದಳು ಭ್ರಮೆಯ.
ಇಲ್ಲಿ ಇಲ್ಲಿ ಯಾಕೆ ತಡಬಡಿಸ್ತಾ ಇದ್ದೀರಿ ನೀವು? ಯಾರೋ ಒಬ್ಳು ಹುಡುಗಿ ಬಂದು ಹೇಳಿದ್ಲೆನ್ನುವ ಕಾರಣಕ್ಕಾಗಿ ನಿಮ್ಮ ಮಗನ ಮೇಲೆ ನೀವು ಭರವಸೆಯನ್ನು ಕಳ್ಕೊಂಡು ಬಿಟ್ರಿ.
ಹೌದಮ್ಮ.
ನಿಮ್ಮ ಮಗ ಎಂತವ ಅಂತ ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತುಂಟು.
ಹಾ ಹಾ
ನಾನವನ ಬಾಲ್ಯದ ಒಡನಾಡಿ, ಒಂದೇ ಗುರುಮಠದಲ್ಲಿ ನಾವು ಓದಿದವರು.
ಹಾ
ಹಾಗಿರುವಾಗ ಯಾವುದೋ ಒಂದು ಹುಡುಗಿ ಬಂದು ಹೇಳಿದ್ದಕ್ಕಾಗಿ ಅವನ ಶೀಲವನ್ನು ಶಂಕಿಸುವಷ್ಟು, ಅವನ ಚಾರಿತ್ರ್ಯವನ್ನು ಶಂಕಿಸುವಷ್ಟು ಕೆಟ್ಟವಳು ನಾನಲ್ಲ. ಸತ್ಯ ಹೇಳ, ನಾನು ಮದುವೆ ಆಗುವುದಾದ್ರೆ ನಿಮ್ಮ ಮಗನನ್ನೇ ಅಂತ ನಿರ್ಣಯ ಮಾಡಿದ್ದೇನೆ.
ಮಗಳೇ,
ಕೇಳದೇನೋ ಕೇಳದೆ.
ಅವನ ಸ್ವಭಾವ ಗೊತ್ತಾಗಿ ಮತ್ತೆ ಒಪ್ಕೊಳ್ತೀಯ ಮಗಳೇ?
ವರನಾಥನ ಗುಣ ಕಣ್ಣಿದುರಿರುತ್ತಿರೆ, ವರನಾಥನ ಗುಣ ಕಣ್ಣಿದುರಿರುತ್ತಿರೆ, ವರಿಸುವೆ ಎನ್ನುವೆಯ ಆತನ ವರಿಸುವೆ ಎನ್ನುವೆಯ. ತರಳೆಯ ಮತಿ ಭ್ರಮಿಸಿದೆ ಹುಡುಗಾಟವು ಪರಿಯಾದಿತು ಜತನೋ.
ಮಗಳೇ, ತಿಳಿದವಳು ನೀನು. ಹಾಗಿರುವಾಗ ನಿನ್ನ ಬದುಕಿನ ಕುರಿತಾಗಿ ನಿರ್ಧಾರ ಮಾಡುವಂತಹ ಹಕ್ಕು ನಿನಗುಂಟೇ ಉಂಟು. ಆದರೂ ಸಹಿತ ಇಷ್ಟು ದೊಡ್ಡ ಸಭೆಯಲ್ಲಿ ಅವನ ಸ್ವಭಾವವೇನು, ಅವ ಮಾಡಿದಂತಹ ಕೆಲಸ ಏನು ಎಲ್ಲರಿಗೂ ತಿಳಿದಿರುವಾಗ ಹೋಗಿ ಹೋಗಿ ನೀನು ಮತ್ತೆ ಅವಳನ್ನೇ ಮೆಚ್ಕೊಳ್ತೀಯ.
ಅಲ್ಲ ಮಗಳೇ, ಯಾವತ್ತು ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುವ ಹಾಗೆ ಮಾಡಬಾರದು. ಇವ ಎಂಥವ ಅಂತ ಗೊತ್ತಾದ ಮೇಲೆ ಒಪ್ಪಿಕೊಂಡ್ರೆ ನಿನ್ನ ಬಾಳ ಕಣ್ಣೆಯಲ್ಲಿ ಕೋಣೆಯಲ್ಲಿ ಹೊಳಿತದೆ ಮಗಳೇ.
ಅಪ್ಪಯ್ಯ, ಸತ್ಯ
ಪೃಥ್ವಿಪತಿಯೋ ನೀವು ಸುತೆಯೋಳಿರಿಸಿ ಮಮತೆಯ,
ನಿಮ್ಮ ಪ್ರೀತಿ ಹೀಗೆ ಅನಿಸ್ತಾ ಉಂಟು.
ಪೃಥ್ವಿಪತಿಯೋ ನೀವು ಸುತೆಯೋಳಿರಿಸಿ ಮಮತೆಯ, ಕತಿಸಿರೇಗಿ ನುಡಿಯ ಬೇಡ ತೊರೆಯೇ ನಿರ್ಣಯ, ಕತಿಸಿರೇಗಿ ನುಡಿಯ ಬೇಡ ತೊರೆಯೇ ನಿರ್ಣಯ.
ಹಿತವು ಎನಿಸ ಎನ್ನ ನಡತೆ ಮುಂದೆ ಘನತೆಯು, ಹಿತವು ಎನಿಸ ಎನ್ನ ನಡತೆ ಮುಂದೆ ಘನತೆಯು, ಪಿತನೆ ತಾರದಿವುದೇ ರಾಜ ಯುಗಳ ಬೆಸುಗೆಯೋ.
ಅಪ್ಪಯ್ಯ,
ಪೃಥ್ವಿಪತಿಯೋ ನೀವು ಸುತೆಯೋಳಿರಿಸಿ ಮಮತೆಯ ಮಮತೆಯ.
ಅಪ್ಪ, ಒಬ್ಬ ತಂದೆಯಾಗಿ ಮಗಳ ಮೇಲಿನ ಪ್ರೀತಿಯಿಂದ ನೀವು ಹೇಳುವಂತಹ ಮಾತುಗಳು ಸತ್ಯವಾದರೂ ಸ್ವಲ್ಪ ಯೋಚಿಸಬೇಕು ನೀವು.
ಮಗಳೇ, ಹ ಕೈಯಾರೆ ಹಾಳು ಮಾಡ್ಕೊಳ್ಬೇಡ ಮಗಳೇ.
ಇಲ್ಲಪ್ಪ, ಯಾಕಂದ್ರೆ ಪ್ರತ್ಯಕ್ಷ ಕಂಡ್ರು ಪರಾಮರಿಸಬೇಕು ಅಂತ ಹೇಳಿದ್ರು, ಹೌದಾ?
ಹ್ಮ್.
ಹಾಗಾಗಿ ಆ ಹುಡುಗಿಯನ್ನು ಬಂದು ಹೇಳಿದ್ದಿರಬಹುದು, ಅದರ ಸತ್ಯಾಸತ್ಯತೆಯನ್ನು ನಾನು ಶೋಧಿಸ್ತೇನಂತೆ. ಮತ್ತು ಜೊತೆಗೆ ಕೇವಲ ಮಗಳ ಮೇಲಿನ ಪ್ರೀತಿಯಿಂದಾಗಿ ನಿಮ್ಮ ರಾಜಕೀಯ ಭವಿಷ್ಯವನ್ನು ನೀವು ಹಾಳು ಮಾಡಿಕೊಳ್ಳಬಾರದಪ್ಪ. ಇದು ಕೇವಲ ಎರಡು ಮನೆಗಳ ಸಂಬಂಧವಲ್ಲ, ಎರಡು ನಾಡಿನ ಸಂಬಂಧ, ಹೌದಾ? ಆ ಕಾರಣಕ್ಕಾಗಿ ಸೂಕ್ಷ್ಮವನ್ನರಿತು ನಾನು ಈ ಮದುವೆ ನಿಲ್ಲಬಾರದು, ಆಗ್ಲೇಬೇಕು ಅಂತ ಯೋಚಿಸ್ತಾ ಇದ್ದೇನಪ್ಪ. ನಾನು ಕೈಗೊಂಡ ನಿರ್ಣಯ ತಪ್ಪೋ ಸರಿ ಅನ್ನೋದು ನಿಮಗೆ ಈಗ ತಪ್ಪಾಗಿ ಕಂಡ್ರು ಮುಂದೊಂದು ದಿವಸ ತನ್ನ ಮಗಳು ಒಳ್ಳೆಯದನ್ನೇ ಮಾಡಿದ್ದಾಳೆ ಅಂತ ನೀವು ಅಂದುಕೊಳ್ಳಬೇಕು. ಆ ಕಾರಣಕ್ಕಾಗಿ ಮುಂದಾಲೋಚನೆಯಿಂದಲೇ ನಾನು ಈ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ನೀವು ಯೋಚಿಸಬೇಡಿಯಪ್ಪ, ಬದುಕು ನನ್ನದಲ್ವಾ, ಬದುಕಬೇಕಾದವಳು ನಾನಲ್ವಾ, ನೀವು ಯೋಚಿಸುವುದು ಬೇಡ, ನಾನು ಅವನನ್ನೇ ಮದುವೆ ಆಗ್ತೇನೆ.
ಕೇಳಿದ್ರ ಮಿಥುನ ಮಹಾರಾಜರೇ, ನಿಮ್ಮ ಮಗಳಾಡಿದ ಮಾತಿಗೂ ವಿಶ್ವಾಸ ಇಲ್ಲದೆ ಹೋಯ್ತೆ ನಿಮಗೆ.
ಪ್ರಪಂಚದಲ್ಲಿ ಯಾರು ನಂಬದೆ ಹೋದ್ರೂ ತೊಂದರೆ ಇಲ್ಲ, ಕೈ ಹಿಡಿಯುವವಳು ಒಬ್ಬಳು ನಂಬಿದ್ರೆ ಸಾಕು.
ಅಲ್ಲ, ಒಬ್ಬಳೇ ನಂಬುದೇ.
ಪ್ರಭುಗಳೇ, ಈ ಮುಹೂರ್ತ ತಪ್ಪಿ ಹೋಯಿತು ಎನ್ನುವ ಕಾರಣಕ್ಕಾಗಿ ಯೋಚಿಸುವುದು ಬೇಡ.
ಓ ಸರಿ,
ಇನ್ನೊಂದು ಒಳ್ಳೆಯ ಮುಹೂರ್ತದಲ್ಲಿ ನಾನ್ ನಿಮ್ಮ ಮಗನನ್ನೇ ಕೈ ಹಿಡಿತೇನೆ.
ಆ ಆ ಮುಹೂರ್ತವನ್ನೇ ಕಾಯ್ತಾ ಇದ್ದೇನೆ.
ಯೋಚಿಸಬೇಕಾದಿಲ್ಲ.
ಆದ್ರೆ ಒಂದು,
ಆದ್ರೆ ಅನ್ಯಾಯಕ್ಕೊಳಗಾದವಳು ನಾನು, ನನಗೆ ನ್ಯಾಯ ಬೇಕು.
ನನಗೆ ಹೆಣ್ಣು ಮಕ್ಕಳಿಲ್ಲ, ನೀನೇ ಮಗಳು, ನಿನಗೆ
ಹ್ಮ್. ಅಯ್ಯೋ ಮಾವ, ಮಾವ ಆಗ್ಬೇಕಾದವ್ರ ಮಗಳಂತ ಹೇಳಿದ್ರೆ
ಖಂಡಿತ ನ್ಯಾಯವನ್ನ ಕೊಟ್ಟೇ ಕೊಡಿಸುತ್ತೇನೆ, ಯೋಚಿಸಬೇಡ.
ಹೌದಾ?
ಅಲ್ಲಿವರೆಗೆ ನೀನು ತಾಳ್ಮೆಯಿಂದ ಪೂರ್ತಿ ಪಡ್ಕೊಂಡಿಲ್ಲ.
ಹಾ,
ನೀವು ನೀವು ನಿಮ್ಮ ಪುರದತ್ತ ಸಾಗಬಹುದು. ಮುಹೂರ್ತ ಯಾವುದು ಅಂತ ನಾವು ಹೇಳಿ ಕಳಿಸ್ತೇವೆ.
ಬನ್ನಿ.
ನಾನು ನಿಮ್ಮ ಮಗನನ್ನೇ ಮದುವೆ ಆಗ್ತೇನೆ.
ಆಗ್ಲಿ ಆಗ್ಲಿ,
ಮಾವ, ಮಾವ, ನಾನು ನಿಮ್ಮನೆಲ್ಲೇ ಇರುವುದಾ?
ನ್ಯಾಯವನ್ನು ಕೊಡಿಸುತ್ತೇನೆ.
ಬಾ, ಬಾ, ಬಾ.
ಹಾ ಹಾ ಹಾ.
ಹಾ ಹಾ.
ವಾಣಿ, ಅಂತೂ ಇಂತೂ ನಮ್ಮ ಹೊಳಕ್ಕೆ ದೂಡೇ ಬಿಟ್ಟ ನೀನು.
ಹ್ಮ್ ಎಂತಾಯ್ತು?
ಆ ಹುಡುಗ ಹೇಗಿದ್ದಾನೆ, ಅವನ ಗುಣ ಹೇಗಂತ ನಾವು ಹುಡುಕ್ತಾ ಇದ್ರೆ ಈಗ ಮೊದ್ ನೋಡಿದೆ ಅಲ್ಲ.
ಹ ನಮ್ಮನ್ನೆಲ್ಲ ಮೂರ್ಖರನ್ನಾಗಿಸ ನೀವು ಅಂತ ಹೇಳುದಲ್ವಾ?
ಹಾ,
ನಾನು ಹೀಗೆ ಹೇಳುವುದಕ್ಕೆ ಕಾರಣ ಉಂಟು
ಏನು?
ಏನು?
ಅಪ್ಪ.
ಹಾ
ಇದು ಕೇವಲ ಎರಡು ಮನೆತನಗಳ ಸಂಬಂಧವಲ್ಲ, ಎರಡು ನಾಡಿನದ್ದು ಅಂತ ಹೇಳಿದ್ನಲ್ಲ.
ಹಾ
ಹಾಗೆ ನಮ್ಮಿಬ್ಬರಲ್ಲಿ ಇದು ಸೂಕ್ಷ್ಮವಾದಂತಹ ಒಂದು ವಿಚಾರ. ಇಲ್ಲಿ ಒಮ್ಮೆಲೆ ನಾನು ಅವನನ್ನ ಧಿಕ್ಕರಿಸಿದೆ ಅಂತಾದ್ರೆ ಅವರು ನಮ್ಮ ಮೇಲೆ ಯುದ್ಧಕ್ಕೆ ಬರುವಂತಹ ಸಾಧ್ಯತೆಗಳಿದೆ.
ಹ್ಮ್ ಹಾ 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 ಹಾ
ಇಲ್ಲಿ ಸತ್ಯಾಸತ್ಯತೆಯನ್ನು ನಾವು ವಿವೇಚಿಸಬೇಕು. ಅದರ ಜೊತೆಗೆ ರಹಸ್ಯ ಏನೋ ಒಂದುಂಟು ಎನ್ನುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬೇಕು.
ಹೌದಾ?
ಹೌದು, ಅದಲ್ಲದೆ ಹೋದ್ರೆ ಏಕಾಏಕಿಯಾಗಿ ನಿನ್ನ ಮಗಳನ್ನು ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿದವಾಗ ನೀವು ತಲೆ ತಗ್ಗಿಸಿ ಒಪ್ಪಿಕೊಂಡು ಬಂದ್ರಿ ಅಂತ ನಾನು ಕೇಳಿದ್ದೇನೆ.
ಹ್ಮ್
ಇದರಲ್ಲಿ ಏನೋ ಒಂದು ಗುಟ್ಟುಂಟು ಅಂತ ನಾನು ಯೋಚಿಸ್ತಾ ಇದ್ದೇನೆ. ಅದರ ಜೊತೆಗೆ ನಿಮಗೆ ಕೊಟ್ಟಿರುವಂತಹದ್ದು ಪ್ರೀತಿಯ ದ್ಯೋತಕವಾಗಿ, ವಿಶ್ವಾಸ ದ್ಯೋತಕವಾಗಿ ಗೂಡು ದೀಪ.
ಹಾ ಗೂಡುದೀಪ.
ಹಾಗಿದ್ರೆ ಆ ಹೆಣ್ಣಿಗೂ ಅವ ವಿಶ್ವಾಸದ ದ್ಯೋತಕವಾಗಿ ಕೊಟ್ಟದ್ದು ಗೂಡು ದೀಪ ಅಂತಾದ್ರೆ ಈ ಗೂಡು ದೀಪದಲ್ಲಿ ಏನೋ ರಹಸ್ಯ ಉಂಟು ಅಂತ ಅನಿಸ್ತದೆ. ಅದು ಏನೇ ಇರಲಿ. ಆ ಏನದು?
ವಾಣಿ, ಒಂದು ಮಾತು.
ಚತುರೆ ನಿನ್ನೊಳಗೆ ನವರೆಯುವುದು ಚತುರೆ ನಿನ್ನೊಳಗೆ ನವರೆಯುವುದು, ಹೊಂದಿರುವ ಮಾನಸ ಗತಿಗೆ ಸೌಖ್ಯವ ದೈವ ಅರಸುವುದು, ಹೊಂದಿರುವ ಮಾನಸ ಗತಿಗೆ ಸೌಖ್ಯವ ದೈವ ಅರಸುವುದು. ಕ್ಷಿತಿಪನೋಳಿಗ ಋಣಕ್ಕೆ ನಿಮ್ಮಯ ಹಿತವ ಬಯಸುವುದೆಂಬ ಕಾಯಕ ಜತನದೊಳು ಮುನ್ನಡೆದು ವಿಜಯದ ಕಥನ ರಂಜನೆ ವೇಳೆ ಕಾಯುವೆನು. ಚತುರ ನಿನ್ನೊಳಗೇನ ಒರೆಯುವುದು, ಹೊಂದಿರುವ ಮಾನಸ ಗತಿಗೆ ಸೌಖ್ಯವ ದೈವ ಅರಸುವುದು. ಆ.
ವಾಣಿ, ಮೂಕ ವಿಸ್ಮಿತನಾಗಿ ನಡೆಯುತ್ತಿರುವಂತಹ ಪ್ರಹಸನವನ್ನ ನೋಡ್ತಾ ಇದ್ದೇನೆ.
ಓ ಹಾ ಹ್ಮ್ ಹಾ
ಆದ್ರೆ ದಿಟ್ಟವಾದಂತಹ ನಿನ್ನ ನಿರ್ಧಾರವನ್ನ ಕಂಡು ಒಮ್ಮೆಲೆ ಆಶ್ಚರ್ಯವಾಯಿತು.
ಹಾ ಹ್ಮ್
ನನ್ನನ್ನೇ ನಾನು ಸೈರಿಸಿಕೊಂಡು ಯೋಚನೆ ಮಾಡಿದಾಗ ಅರ್ಥ ಆಯಿತು.
ಹಾ ಏನು?
ನನ್ನ ಬಾಲ್ಯದ ಒಡನಾಡಿ ನೀನು.
ಹಾ
ಚಿಕ್ಕನಿಂದಲೂ ನಿನ್ನ ಗುಣ ಸ್ವಭಾವ ಏನು ಎನ್ನುವುದನ್ನು ಸರಿಯಾಗಿ ತಿಳಿದುಕೊಂಡವ ನಾನು.
ಹಾ ಹ್ಮ್
ಯಾವತ್ತೂ ದುಡುಕಿನ ನಿರ್ಧಾರಗಳನ್ನ ಮಾಡಿದವಳಲ್ಲ.
ಹಾ
ಮುಂದಾಲೋಚನೆಯನ್ನೇ ಮಾಡಿ ಹೆಜ್ಜೆಯನ್ನಿಡುವಂತಹ ಚಾಕಚಕ್ಯತೆ ಎನ್ನುವುದು ನಿನಗುಂಟು ಎನ್ನುವುದು ನನಗರ್ಥ ಆಗಿದೆ.
ಹ್ಮ್ ಹ್ಮ್ ಹಾ ಹಾ
ಹಾಗಾಗಿ ಯಾವುದೋ ಒಂದು ಯೋಚನೆಯನ್ನು ಯೋಜನೆಯನ್ನು ಇರಿಸಿಕೊಂಡು ಈ ರೀತಿಯಾದಂತಹ ನಿರ್ಧಾರವನ್ನು ತಳೆದಿದ್ದೀಯ.
ಹ್ಮ್ ಹಾ
ಇದು ನಮ್ಮ ನಾಡಿನ ಕ್ಷೇಮಕ್ಕಾಗಿ ಎನ್ನುವುದು ಸ್ಪಷ್ಟ.
ಹ್ಮ್ ಹ್ಮ್
ಜೊತೆಗೆ ನಮ್ಮ ನಾಡಿನ ಕ್ಷೇಮ ಎನ್ನುವುದು ನಾವು ಅದನ್ನ
ಹಾ
ಉಳಿಸಬೇಕಾದದ್ದು ಬೆಳೆಸಬೇಕಾದದ್ದು ನಮಗೂ ಕರ್ತವ್ಯ.
ಹಾ
ನೀನು ಯಾವುದೇ ರೀತಿಯಾದಂತಹ ನಿರ್ಧಾರವನ್ನ ತಳೆದರೂ ಅದಕ್ಕೆ ಬೆಂಬಲವಾಗಿ ನಾನಿದ್ದೇನೆ.
ಹಾ ಹಾ
ನನ್ನಿಂದ ಏನಾಗಬೇಕು ಎನ್ನುವುದನ್ನ ಸಕಾಲದಲ್ಲಿ ಹೇಳಿದ್ರೆ ಸಾಕು.
ನಿನ್ನಿಂದ ಒಂದು ಸಹಾಯ ಆಗ.
ಎನ್ನ ಜೊತೆಗಿರು ಹೆಣ್ಣು ರೂಪಿನಲಿ,
ಹೃದಯ
ಎನ್ನ ಜೊತೆಗಿರು ಹೆಣ್ಣು ರೂಪಿನಲಿ, ಜಯವನ್ನು ಸಾಧಿಪೆ ನಿನ್ನ ಒಲವಿನ ರಕ್ಷ ಕವಚದಲ್ಲಿ, ಜಯವನ್ನು ಸಾಧಿಪೆ ನಿನ್ನ ಒಲವಿನ ರಕ್ಷ ಕವಚದಲ್ಲಿ. ಸನ್ನುತಾಂಗನೆ ಜನ್ಮಭೂಮಿಗೆ ಪುಣ್ಯ ದೊರೆತೆಯ ಗರಿಸನೆನ್ನಯ ನಿರ್ಣಯಕ್ಕೆ ಜೊತೆಗೂಡಲನುಪಮ ಸ್ವರ್ಣ ಸುಮ ಪರಿಮಳಿಸುವ ದದಿಯೇ.
ಹೃದಯ,
ಆ.
ನನಗೊಂದು ವಿಶ್ವಾಸವಿದೆ, ಈ ರಹಸ್ಯವನ್ನು ಭೇದಿಸುವುದಕ್ಕೆ ನಿನ್ನ ಸಹಾಯದ ಅವಶ್ಯಕತೆ ನನಗಿದೆ.
ಹಾ, ಖಂಡಿತ.
ನೀ ನನ್ನ ಜೊತೆಗಿರಬೇಕು, ಆದ್ರೆ ಹೀಗಲ್ಲ, ನೀ ರೂಪವನ್ನು ಬದಲಿಸಬೇಕು.
ಹಾ, ಮತ್ತೆ ಯಾವ ರೂಪದಲ್ಲಿ?
ನಂಗೆ ನಿಂದೊಂದು ಹೆಣ್ಣು ವೇಷ ನೋಡ್ಬೇಕು ಅಂತ ಬಹಳ ಆಸೆ.
ಹೌದಾ?
ಹೌದೌದು.
ಹ್ಮ್ ಹ್ಮ್
ಹಾಗಾಗಿ ನೀನು ಹೆಣ್ಣು ವೇಷವನ್ನು ಧರಿಸಿ ನನ್ನ ಜೊತೆಗಿರ್ಬೇಕು.
ಹ್ಮ್
ನಾವಿಬ್ಬರೂ ಸೇರಿ ಆ ಬಸರೂರನ್ನು ಪ್ರವೇಶಿಸಬೇಕು.
ಸರಿ.
ಅಲ್ಲಿ ಹೋಗಿ ಮಾಡಬೇಕಾದದ್ದೇನೆನ್ನುವಂತಹ ಕೆಲಸವನ್ನೆಲ್ಲ ನಾನು ನಿನಗೆ ಕಾಲ ಕಾಲಕ್ಕೆ ಸೂಚಿಸ್ತೇನಂತೆ.
ಹ್ಮ್ ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ.
ಹಾ
ನಮ್ಮ ನಾಡಿನ ಒಳಿತಿಗಾಗಿ ಅಲ್ಲ, ನಿನಗೆ ಒಳ್ಳೇದಾಗಬೇಕು ಎನ್ನುವ ಕಾರಣಕ್ಕಾಗಿ ಯಾವ ವೇಷ ಬೇಕಾದ್ರೂ ಮಾಡ್ತೇನೆ.
ಹಾ ಹಾ ಹೌದಾ?
ಹಾ,
ಹಾಗಿರುವ ಒಂದು ಹೆಣ್ಣು ವೇಷ ಆದಷ್ಟು ಬೇಗ ಆಗ್ಬೇಕು. ಹೆಣ್ಣು ವೇಷವನ್ನು ಧರಿಸಿ ನಾನು ನೀನು ಸೇರಿ ಬಸರೂರಿನಲ್ಲಿ.
ಹೋಗೋಣ.